ವಿಧಾನಸೌಧದಲ್ಲಿ ನಾಸಿರ್ ಹುಸೇನ್ ಬೆಂಬಲಿಗರು ಪಾಕ್ ಪರ ಘೋಷಣೆ ಕೂಗಿರೋದು F S L ವರದಿಯಲ್ಲಿ ದೃಢಪಟ್ಟಿದೆ ಎಂದು ಕರ್ನಾಟಕ ಸರ್ಕಾರ ಹೇಳಿದೆ. F S L ವರದಿ ಆಧರಿಸಿ ವಿಧಾನಸೌಧ ಠಾಣೆ ಪೊಲೀಸರು ಈಗಾಗಲೇ ಮೂವರು ಆರೋಪಿಗಳನ್ನ ಬಂಧನ ಕೂಡ ಮಾಡಿದ್ದಾರೆ. ಪಾಕ್ ಪರ ಘೋಷಣೆ ಕೂಗಿರೋದು F S L ವರದಿಯಲ್ಲಿ ದೃಢಪಟ್ಟಿದೆ ಎಂದು ಗೃಹ ಸಚಿವರು ಹೇಳಿದ್ದಾರೆ. ಅಲ್ಲಿಗೆ ಪಾಕ್ ಪರ ಘೋಷಣೆ ಕೂಗಲಾಗಿದೆ ಎಂದು ಅರಚಾಡ್ತಾ ಇದ್ದವರ ವಾದಕ್ಕೆ ಬಲ ಸಿಕ್ಕಿದೆ. ಅವರೀಗ ಕಾಲರ್ ಬಿಡಿಸಿ ಕೈ ಕಾಲುಗಳನ್ನ ಮೇಲೆತ್ತಿ ಪಾಕ್ ಪರ ಘೋಷಣೆ ಕೂಗಿಲ್ಲ ಎಂದು ವಾದಿಸ್ತಾ ಇದ್ದವರ ಮೇಲೆ ಮಾತಿನ ದಾಳಿ ಮಾಡ್ತಾ ಇದ್ದಾರೆ. ಇನ್ನು BJP ಮತ್ತು ಗೋಧಿ ಮೀಡಿಯಾಗಳ ಅವಸ್ಥೆ ಹೇಳಿ ಸುಖವಿಲ್ಲ. ಅವರೀಗ F S L ವರದಿ ಮೇಲೆ, ಪೊಲೀಸರ ತನಿಖೆ ಮೇಲೆ ದೊಡ್ಡ ನಂಬಿಕೆ ಬಂದಿದೆ. F S L ವರದಿ ಅಂದ್ರೆ ದೈವವಾಣಿ, ಅದೇ ಅಂತಿಮ ಎಂಬಂತೆ ಬಿಂಬಿಸ್ತಾ ಇದ್ದಾರೆ, ನಂಬಿಸ್ತಾ ಇದ್ದಾರೆ. F S L ವರದಿ ಬಳಿಕ ಇವರು ಹೀಗೆಲ್ಲ ಅರಚಾಡ್ತಾ ಇದ್ದಾರಲ್ಲ, ಒಂದ್ ವೇಳೆ ಉಲ್ಟಾ ವರದಿ ಬಂದಿದ್ರೆ ಇವರೇನು ಮಾಡ್ತಾ ಇದ್ರು ಅಂತ ನಮ್ಗೆ ಗೊತ್ತಿದೆ. ನಿಜಕ್ಕೂ ಆಕಾಶ ಭೂಮಿಯನ್ನು ಒಂದು ಮಾಡ್ತಾ ಇದ್ರು. F S L ವರದಿ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಆ ವರದಿ ಬೋಗಸ್ ಅಂತ ಇದ್ರು. ಆ ವರದಿಯನ್ನ Congress ವರದಿ, ಪ್ರಿಯಾಂಕ್ ಖರ್ಗೆಯ ವರದಿ ಅಂತ ದೂಷಿಸ್ತಾ ಇದ್ರು. ಆರೋಪಿಗಳನ್ನ ರಕ್ಷಣೆ ಮಾಡಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋಕೆ ಸರ್ಕಾರ ಒತ್ತಡ ಹೇರಿ ಇಂತಹ ವರದಿ ತಯಾರಿಸಿದೆ ಎಂದು ಕತೆ ಕಟ್ತಾ ಇದ್ರು. ಅದೇ ಜನರು ಈಗ F S L ವರದಿಯನ್ನ ಹಿಡಿದುಕೊಂಡು ಪಾಕ್ ಪರ ಘೋಷಣೆ ಕೂಗಿದ್ದು ನಿಜವಾಗಿದೆ, ಮಾಧ್ಯಮಗಳು ಸುದ್ದಿ ಮಾಡಿದ್ದು ಸತ್ಯ ಆಗಿದೆ ಎಂದು ಬೆನ್ನು ತಟ್ಟಿಕೊಳ್ತಾ ಇದ್ದಾರೆ. ಖಂಡಿತವಾಗಿಯೂ F S L ವರದಿ ಉಲ್ಟಾ ಬಂದಿದ್ರೆ ಈ BJP ಯವರು ಮತ್ತು ಗೋಧಿ ಮೀಡಿಯಾದವರು ವಿರೋಧ ಮಾಡಿಯೇ ಮಾಡ್ತಾ ಇದ್ರು. ಹೀಗಾಗಿ ಈ ವರದಿಗೆ ಬೇರೆಯವರು ವಿರೋಧ ಮಾಡಬಾರ್ದು ಎಂದಿಲ್ಲ, ವರದಿ ಬಗ್ಗೆ ಅನುಮಾನ ಪಡಬಾರ್ದು ಎಂದಿಲ್ಲ. ಇಲ್ಲಿ ಅನುಮಾನ ಪಡೋಕೆ ನಮಗೂ ಸುಮಾರು ವಿಷಯಗಳಿವೆ. ನಂಬರ್ ಒನ್, ಪೊಲೀಸರು F S L ವರದಿಯನ್ನ ಎಲ್ಲೂ ಬಹಿರಂಗಪಡಿಸಿಲ್ಲ. ಈವರೆಗೆ ಆ ವರದಿ ಬಹಿರಂಗವಾಗಿಲ್ಲ. ಆ ವರದಿಯಲ್ಲೇನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಪೊಲೀಸರು ಕೊಟ್ಟ ಪ್ರೆಸ್ ನೋಟ್ ಪ್ರಕಾರ F S L ವರದಿ ಸಾಂದರ್ಭಿಕ ಸಾಕ್ಷ್ಯಾಧಾರಗಳು, ಸಾಕ್ಷಿಗಳ ಹೇಳಿಕೆ ಮತ್ತು ಲಭ್ಯ ಸಾಕ್ಷ್ಯಾಧಾರಗಳ ಮೇರೆಗೆ ಮೂರು ಜನ ಆರೋಪಿಗಳನ್ನ ಬಂಧಿಸಿರುವುದಾಗಿ ಹೇಳಿದ್ದಾರೆ. ಹಾಗಿದ್ರೆ ಆ F S L ವರದಿಯ ಸಾರಾಂಶ ಏನಿದೆ ಅಂತ ಗೊತ್ತಾಗ್ಬೇಕಲ್ಲ. ನಿಮ್ಗೆ ಗೊತ್ತಿದೆ, ಮೊನ್ನೆ ಆರೋಪಿಗಳ ಬಂಧನವಾದ ದಿನ ಬೆಳಗ್ಗೆ BJP ಒಂದು ಖಾಸಗಿ F S L ವರದಿ ಬಿಡುಗಡೆ ಮಾಡಿತ್ತು. ಸಂವಾದ ಎಂಬ ಆರ್ ಎಸ್ ಎಸ್ನ ಗುಂಪೊಂದು ಮಾಡಿದ್ದ ವರದಿಯಾಗಿತ್ತು ಅದು. F S L ತಜ್ಞ ಎಂದು ಹೇಳಿಕೊಳ್ಳುವ ಪಕ್ಕಾ ಮುಸ್ಲಿಂ ದ್ವೇಷಿಯಾಗಿರುವ ಫಣೀಂದ್ರ ಎಂಬಾತ ಆ ವರದಿ ರೆಡಿ ಮಾಡಿದ್ದ. ಆದ್ರೆ ಪಾಕ್ ಪರ ಘೋಷಣೆ ಕೂಗಲಾಗಿದೆ ಎಂದು ಆ ವರದಿಯೂ ದೃಢಪಡಿಸಿಲ್ಲ.
ತಾನೆಂಬ ಪದ ಕೇಳಿ ಬಂದಿದೆ, ಪಾಕ್ ಪರ ಘೋಷಣೆ ಕೂಗಿರೋ ಸಾಧ್ಯತೆ ಹೆಚ್ಚಿದೆ ಅಂತಷ್ಟೇ ಆ ವರದಿ ಹೇಳಿತ್ತು. ಹೀಗಾಗಿ ಸರ್ಕಾರಿ ಎಫ್ ಎಸ್ ಎಲ್ ವರದಿಯಲ್ಲಿ ಏನ್ ಸಾರಾಂಶ ಇದೆ ಅಂತ ಗೊತ್ತಾಗಬೇಕಾಗಿದೆ. ಪಾಕ್ ಪರ ಘೋಷಣೆ ಕೂಗಿದ್ದು ಸತ್ಯ ಅಂತ ವರದಿ ಹೇಳಿದ್ಯಾ ಅಥವಾ ಸಾಧ್ಯತೆ ಅಧಿಕ ಇದೆ ಅಂತ ಹೇಳಿದ್ಯಾ, ಒಂದೂ ಗೊತ್ತಿಲ್ಲ. ಕೇವಲ ಎಫ್ ಎಸ್ ಎಲ್ ವರದಿ ಬಂದಿದೆ, ಅದರಲ್ಲಿ ದೃಢಪಟ್ಟಿದೆ ಅಂತ ಸರ್ಕಾರ ಹೇಳಿದೆ ಹೊರತು ಆ ವರದಿಯ ಕಾಪಿ ಯಾರಿಗೂ ಕೂಡ ಸಿಕ್ಕಿಲ್ಲ. ಅಲ್ಲದೆ ಆ ಫಾರೆನ್ಸಿಕ್ ಪರೀಕ್ಷೆ ಮಾಡಿದವರು ಯಾರು, ವರದಿ ಕೊಟ್ಟವರು ಯಾರು ಎಂಬ ಬಗ್ಗೆಯೂ ಪ್ರಶ್ನೆಗಳಿವೆ. ಸಂವಾದ ಗುಂಪಿನಲ್ಲಿರುವ ಮನಸ್ಥಿತಿಯ ಜನರೇ ಸರ್ಕಾರಿ ಎಫ್ ಎಸ್ ಎಲ್ ನಲ್ಲೂ ಇದ್ದಾರಾ? ಸರ್ಕಾರಿ ಎಫ್ ಎಸ್ ಎಲ್ ನಲ್ಲೂ ಫಣೀಂದ್ರನಂತಹ ಮನಸ್ಥಿತಿಯವರೇ ಇದ್ದಾರಾ? ಅವರೇ ವರದಿ ಬರೆದುಕೊಟ್ಟಿದ್ದಾರಾ? ಹೀಗೆ ಹಲವು ಅನುಮಾನಗಳಿವೆ. ಹೀಗಾಗಿ ಸರ್ಕಾರ ಆ ವರದಿಯನ್ನ ಸಾರ್ವಜನಿಕವಾಗಿ ಬಿಡುಗಡೆ ಮಾಡೋದು ಒಳಿತು. ಆವಾಗ ಸ್ವಲ್ಪವಾದರೂ ಪಾರದರ್ಶಕ ಇರುತ್ತೆ. ಇನ್ನೊಂದು ಅನುಮಾನ ಅಂದ್ರೆ ಅದು ಪೊಲೀಸರ ಮೇಲೆ ಇರುವಂತಹದ್ದು. ಯಾಕಂದ್ರೆ ಈ ಪ್ರಕರಣದ ತನಿಖೆ ನಡೆಸಿರೋ ವಿಧಾನಸೌಧ ಠಾಣೆಯ ಪೊಲೀಸರು ಈ ಎಫ್ ಎಸ್ ಎಲ್ ವರದಿ ಬರುವ ಮುನ್ನವೇ ಪಾಕ್ ಪರ ಘೋಷಣೆ ಕೂಗಿದ್ದು ಸತ್ಯ ಎಂಬಂತೆ ನಡೆದುಕೊಂಡಿದ್ರು. ಅದು ಹೇಗಂದ್ರೆ, ಅವತ್ತು ಘಟನೆ ನಡೆದ ದಿನವೇ ಪೊಲೀಸರು ಸುಮೋಟೋ ಕೇಸ್ ತಗೊಂಡು ಪಾಕ್ ಪರ ಘೋಷಣೆ ಕೂಗಲಾಗಿದೆ ಎಂದು ಅಪರಿಚಿತರ ಮೇಲೆ ಕೇಸ್ ದಾಖಲಿಸಿದ್ರು. ಅಂದ್ರೆ ಪಾಕ್ ಪರ ಘೋಷಣೆ ಕೂಗಿದ್ದು ಸತ್ಯ ಎಂದು ಪೊಲೀಸರೇ ಹೇಳಿದಂಗಾಯ್ತಲ್ಲ. ಆ ಬಳಿಕ ಎಫ್ ಎಸ್ ಎಲ್ ವರದಿ ತರಿಸ್ಕೊಂಡಿದ್ದಾರೆ. ನಮ್ಗಿಲ್ಲಿ ಇರುವ ಅನುಮಾನ ಏನಂದ್ರೆ, ಪಾಕ್ ಪರ ಘೋಷಣೆ ಕೂಗಲಾಗಿದೆ ಎಂದು ಸುಮೋಟೋ ಕೇಸ್ ಹಾಕಿ ಅಪರಿಚಿತರ ಮೇಲೆ ಎಫ್ಐಆರ್ ದಾಖಲಿಸಿದ್ದ ಪೊಲೀಸರು ತಮ್ಮ ಎಫ್ಐಆರ್ ಅನ್ನ ಸತ್ಯ ಎಂದು ಪ್ರೂವ್ ಮಾಡಲು ಪ್ರಯತ್ನ ಮಾಡ್ತಿರಬಹುದು ಎಂಬ ಸಂಶಯ ನಮ್ಮನ್ನ ಕಾಡ್ತಾ ಇದೆ. ಇನ್ನೊಂದು ಸಂಶಯ ಸಿದ್ದರಾಮಯ್ಯನವರ ಸರ್ಕಾರದ ಮೇಲಿದೆ. ಸಿದ್ದರಾಮಯ್ಯ ಸರ್ಕಾರ ಆರ್ ಎಸ್ ಎಸ್ನವರಿಗೆ ತಲೆಬಾಗಿ, BJP ಯವರಿಗೆ ಹೆದರಿ, ಗೋಧಿ ಮೀಡಿಯಾಗಳಿಗೆ ಶರಣಾಗಿ ಪಾಕ್ ಪರ ಘೋಷಣೆ ಕೂಗಿದ್ದು ನಿಜ ಎಂದು ಒಪ್ಪಿಕೊಂಡಿರಬಹುದು. ಅದರ ಹಿಂದೆ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರಗಳು ಕೂಡ ಇರಬಹುದು. ಎಫ್ ಎಸ್ ಎಲ್ ವರದಿಯಲ್ಲಿ ಪಾಕ್ ಪರ ಘೋಷಣೆ ಕೂಗಿಲ್ಲ ಎಂದು ವರದಿ ಬಂದ್ರೆ ಈ ವಿಷಯದಲ್ಲಿ BJP ಮತ್ತು ಗೋಧಿ ಮೀಡಿಯಾಗಳು ರಂಪಾಟ ಮಾಡುತ್ತೆ ಎಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಅನಿಸಿರಬಹುದು. ತನ್ನ ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡ್ತಾರೆ, ಅಪವಾದಗಳನ್ನ ಹೊರಿಸ್ತಾರೆ, ಅಪಪ್ರಚಾರಗಳನ್ನ ಮಾಡ್ತಾರೆ ಎಂದು ಸರ್ಕಾರ ಆತಂಕಕ್ಕೆ ಬಿದ್ದಿರಬಹುದು. ಇದೇ ವಿಷಯವನ್ನ ಮುಂದಿನ ಲೋಕಸಭಾ ಚುನಾವಣೆಗೂ ಅಸ್ತ್ರ ಮಾಡಿಕೊಳ್ಳಬಹುದು ಎಂಬ ಭಯ Congress ಸರ್ಕಾರವನ್ನ ಆವರಿಸಿರಬಹುದು. ಹೀಗಾಗಿ ಘೋಷಣೆ ಕೂಗಿದ್ದು ನಿಜ ಎಂದು ತೋರಿಸಿ ಮೂರು ಜನರನ್ನ ಬಂಧಿಸಿದ್ರೆ ಈ ಆರೋಪ, ಅಪವಾದ, ಅಪಪ್ರಚಾರಗಳಿಂದ ಬಚಾವಾಗಬಹುದು ಎಂದು ಯೋಚನೆ ಮಾಡಿರ್ಬೋದಲ್ವಾ? ಇದೆಲ್ಲ ಸುಳ್ಳು, ಊಹೆ ಅಂತ ತಳ್ಳಿ ಬಿಡುವಂಥದ್ದಲ್ಲ. ಯಾಕಂದ್ರೆ ಇದೊಂದೇ ಪ್ರಕರಣ ಅಂತಲ್ಲ, ಕಳೆದ ಒಂಬತ್ತು ತಿಂಗಳಿನಿಂದ ಇಂತಹ ಹಲವು ಪ್ರಕರಣಗಳು ನಡೆದಾಗಲೂ ಸರ್ಕಾರ ಸುಮ್ಮನಿತ್ತು. ಯಾವುದನ್ನು Congress ಸರ್ಕಾರ ಕೌಂಟರ್ ಮಾಡೇ ಇಲ್ಲ.
ದಕ್ಷಿಣ Kannada ದ ನೈತಿಕ ಪೊಲೀಸ್ಗಿರಿ ನಡೆದಾಗ್ಲೂ ಸರ್ಕಾರ ಸೈಲೆಂಟ್ ಆಗಿತ್ತು. ವ್ಯಾಪಾರ ನಿಷೇಧಕ್ಕೆ ಕರೆ ಕೊಟ್ಟಾಗ್ಲೂ ಸರ್ಕಾರ ಕಣ್ಮುಚ್ಚಿತ್ತು. ಉಡುಪಿಯ ಕಾಲೇಜಿನ ವಿಡಿಯೋ ಪ್ರಕರಣದಲ್ಲಿ ಸುಳ್ಳು ಹಬ್ಬಿಸಿದಾಗ್ಲೂ ಸರ್ಕಾರ ಕ್ರಮ ತೆಗೆದುಕೊಳ್ಳಿಲ್ಲ. ಮಹಿಳೆಯರನ್ನ ನಿಂದಿಸಿದ ಪ್ರಭಾಕರ್ ಭಟ್ರನ್ನ ಬಂಧಿಸಲು ಸರ್ಕಾರ ಮನಸ್ಸು ಮಾಡಲಿಲ್ಲ. ಇನ್ನು ಮಂಡ್ಯದ ಧ್ವಜಸ್ತಂಭದ ವಿವಾದದ ವೇಳೆ, ದತ್ತಿ ಇಲಾಖೆಯ ತಿದ್ದುಪಡಿ ಮಸೂದೆಯ ವೇಳೆ Congress ಸರ್ಕಾರ ಹಿಂದೂ ವಿರೋಧಿ ಎಂದು ಅಪಪ್ರಚಾರ ಮಾಡಿದಾಗಲೂ ಈ ಸರ್ಕಾರ ಸುಮ್ಮನಿದ್ದು ಕೈಕಟ್ಟಿ ಬಾಯಿ ಮುಚ್ಚಿ ಎಲ್ಲವನ್ನ ನೋಡಿತೇ ವಿನಃ ಯಾವುದೇ ಕ್ರಮ ತೆಗೆದುಕೊಂಡಿರಲಿಲ್ಲ. ಇಲ್ಲಿ Congress ಸರ್ಕಾರ ಕೌಂಟರ್ಗೆ ಇಳಿಯದೆ ಶರಣಾದ ರೀತಿ ವರ್ತಿಸಿತ್ತು. ಈಗ ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಎಂದು ಆರೋಪ ಪ್ರಕರಣದಲ್ಲೂ BJP ಮತ್ತು ಗೋಧಿ ಮೀಡಿಯಾಗಳು ಏನ್ ಹೇಳಿತ್ತೋ ಅದರಂತೆ ಈ ಸರ್ಕಾರ ನಡೆದುಕೊಂಡಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. Congress ಸರ್ಕಾರ BJP ಮತ್ತು ಗೋಧಿ ಮೀಡಿಯಾಗಳಿಗೆ ಹೆದರಿ ಅವರಿಗೆ ಶರಣಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಈ ಸರ್ಕಾರ Congress ಸರ್ಕಾರವಾದರೂ ಈ ಸರ್ಕಾರದ ಮೇಲೂ ಆರ್ ಎಸ್ ಎಸ್ಗೆ ಹಿಡಿತ ಇದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಸರ್ಕಾರ ನೇಮಕ ಮಾಡಿರೋ ಕುಲಪತಿಗಳ ಪಟ್ಟಿಯೇ ಸಾಕ್ಷಿ ಇದೆ. ಐವರು ಹೊಸ ಕುಲಪತಿಗಳ ಪಟ್ಟಿಯಲ್ಲಿ ಇಬ್ಬರು ಆರ್ ಎಸ್ ಎಸ್ ಹಿನ್ನೆಲೆಯವರಿದ್ದಾರೆ. ಮಂಗಳೂರು ವಿಶ್ವವಿದ್ಯಾಲಯಕ್ಕೆ R S S man V C ಆಗಿ ಬಂದಿದ್ದಾರೆ. ಅಂದ್ರೆ ಈ ಸರ್ಕಾರದಲ್ಲೂ ಆರ್ ಎಸ್ ಎಸ್ ಛಾಯೆ ಎಷ್ಟಿದೆ ಅಂತ ಅರ್ಥ ಮಾಡಿಕೊಳ್ಬಹುದು.